ನಕ್ಸಲ್ ಮುಖಂಡ ವಿಕ್ರಂ ಗೌಡ ಎನ್‌ಕೌಂಟರ್ ವಿಚಾರವಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ನೀಡಿದರು. ಇದರ ಬಗ್ಗೆ ತಿಳಿದು ಮಾತಾಡ್ತೇನೆ, ಇದು ಗಂಭೀರ ವಿಚಾರ. ನಕ್ಸಲರನ್ನ ಮುಖ್ಯವಾಹಿನಿಗೆ ತರುವ ಕೆಲಸ ನಡೆದಿದೆ. ತೀವ್ರಗಾಮಿಗಳ ವಿರುದ್ಧ ಕ್ರಮ ಕೈಗೊಳ್ಳುವುದು ಅನಿವಾರ್ಯ. ನಾವು ಯಾರನ್ನು ಕೊಂದು ಹಾಕುವ ಉದ್ದೇಶ ಇಲ್ಲ ಎಂದು ಮಂಗಳೂರಿನಲ್ಲಿ ದಿನೇಶ್ ಗುಂಡೂರಾವ್ ಹೇಳಿದರು.
ಹಿಂದೆ ನಕ್ಸಲರಾಗಿ ವಾಪಸ್ ಬಂದಿದ್ರು. ಅಂಥವ್ರನ್ನ ನಾವು ಎಲ್ಲಿ ಹೇಗೆ ನಿಭಾಯಿಸಬೇಕು, ನಮ್ಮ ಗೃಹ ಇಲಾಖೆ ಇದೆ, ಅವರೆಲ್ಲ ಮಾಡ್ತಾರೆ. ನಾನು ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಂಡು ಮುಂದೆ ಏನ್ ಮಾಡ್ಬೇಕು, ನಮ್ಮ ಇಲ್ಲಿಯ ಜಿಲ್ಲಾಡಳಿತದಲ್ಲಿ ಏನ್ ಮಾಡೋದ್ರ ಬಗ್ಗೆ ಖಂಡಿತ ಅದ್ರ ಬಗ್ಗೆ ಗಮನ ಕೊಡ್ತೀವಿ. ಆದ್ರೆ ಒಂದು ಅವರ ಅಲ್ಲಿಂದ ಹೊರಗೆ ತರುವಂಥದ್ದು ಮಾಡ್ಬೇಕು. ಯಾರು ನಕ್ಸಲ್ ಯಾವ್ದಾದ್ರು ಬೇರೆ ಬೇರೆ ಕಾರಣಗಳಿಂದ ಅವರು ಆ ಒಂದು ಇದಕ್ಕೆ ಹೊಟ್ಟೋಗಿರ್ತಾರೆ, ಅವರನ್ನ ನಮ್ಮ ಮುಖ್ಯವಾಹಿನಿಗೆ ತರಬೇಕು. ಮತ್ತೆ ಯಾರು ತೀವ್ರತೆಯಿಂದ ಇನ್ನೂ ನಡ್ಕೊಳ್ತಾ ಇದ್ದಾರೆ, ಅದು ಕಾನೂನು ಪ್ರಕಾರ ಕ್ರಮ ಆಗ್ಬೇಕು. ಈಗ ಮೊನ್ನೆ ಒಬ್ಬರನ್ನ ಅವರು ಎನ್ಕೌಂಟರ್ ಆಗಿದೆ. ಸೊ ಅದು ಅವರು ಯಾವುದೇ ಕಾರಣಕ್ಕೂ ಕೂಡ ಅವರು ನಮ್ಮ ಕಾನೂನಿನ ಚೌಕಟ್ಟಲ್ಲಿ ಕೆಲಸ ಮಾಡೋದಕ್ಕೆ ಅವ್ರು ಮುಂದೆ ಬರ್ತಾ ಇರ್ಲಿಲ್ಲ. ಆ ಥರ ಒಂದು ಕ್ರೂರವಾದಂಥ ಒಂದು ಅಂತ್ಯ ಆಯ್ತು ಅವ್ರಿಗೆ. ನಾವು ಯಾರನ್ನು ಕೂಡ ಕೊಂದಾಕ್ಬೇಕು ಅಂತ ಏನಲ್ಲ, ಆದ್ರೆ ಆ ಥರ ಒಂದು ತೀವ್ರತೆಗೆ ಹೋದಾಗ ಆಗಿರ್ಬೋದು. ಆದ್ರೆ ಖಂಡಿತವಾಗಿಯೂ ನಾವು ಅವರ ಮನಸ್ಸು ಎಲ್ಲಿ ಇದು ಸಾಮಾಜಿಕ ಪಿಡುಗು, ಇದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಆಗಿರುವಂತ ಒಂದು ಸಮಸ್ಯೆ, ಅದನ್ನ ನಾವು ಹೇಗೆ ಬಗೆಹರಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಡ್ಕೋಬೇಕು.
ಉಳಿದವರು ಮತ್ತು 8 ಜನ ಇದ್ದಾರೆ ಅಂತ ಇದೆ, ಅವರನ್ನ ಮುಖ್ಯವಾಹಿನಿ.
ಅದನ್ನೆಲ್ಲ ನಾನು
ಇನ್ನು ಉಪಚುನಾವಣೆ ಫಲಿತಾಂಶ ವಿಚಾರವಾಗಿ ಮಾತನಾಡಿರುವ ದಿನೇಶ್ ಗುಂಡೂರಾವ್ ಅವರು, ಎಕ್ಸಿಟ್ ಪೋಲ್ ಫಲಿತಾಂಶ ಗಂಭೀರವಾಗಿ ಪರಿಗಣಿಸೋದಿಲ್ಲ, ಮೂರು ಕ್ಷೇತ್ರದಲ್ಲೂ ಕಾಂಗ್ರೆಸ್ ಗೆಲುವು ಸಾಧಿಸಲಿದೆ ಎಂದರು.
ಮೂರಲ್ಲೂ ಕೂಡ ಗೆಲ್ಲುವಂತ ಅವಕಾಶ ಇದೆ. ಎರಡಂತ ಕನಿಷ್ಠ ನಾವು ಗೆಲ್ತೀವಿ ಅಂತ ನಮಗೆ ಆತ್ಮವಿಶ್ವಾಸ ಇದೆ. ಸರ್, ಮತ್ತೆ ಎಕ್ಸಿಟ್ ಪೋಲ್ ಸುಮ್ಮನೆ ಇದು ಚರ್ಚೆಗೆ ಆಗುವಂತ ವಿಷಯ, ಅದು ನಾನು ಹೆಚ್ಚು ಅದಕ್ಕೆ ಮಹತ್ವ ಕೊಡಲ್ಲ. ಆದ್ರೆ ನಮಗೆ ಖಂಡಿತವಾಗಿಯೂ ಮೂರಲ್ಲೂ ಒಳ್ಳೆ ಫೈಟ್ ಖಂಡಿತ.
ಬಳಿಕ ಮಾತನಾಡಿದ ಅವರು, ರಾಜ್ಯದಲ್ಲಿ ಪಡಿತರ ಚೀಟಿ ರದ್ದು ವಿಚಾರವಾಗಿ ಪ್ರತಿಕ್ರಿಯೆಯನ್ನ ನೀಡಿದ್ರು. ಕೆಲವು ಕಡೆ ಬಡತನ ರೇಖೆಗಿಂತ ಕಡಿಮೆ ಇರುವ 80-90% ರದ್ದಾಗಿರುವ ಬಗ್ಗೆ ಆರೋಪ ಮಾಡಲಾಗ್ತಿದೆ. ಆದರೆ ವೈಜ್ಞಾನಿಕವಾಗಿ ನೋಡಿದಾಗ ಅದು ಸಾಧ್ಯವಿಲ್ಲ. ಅನರ್ಹ ಕಾರ್ಡುಗಳನ್ನ ರದ್ದುಪಡಿಸಲಾಗಿದೆ. ಆದಾಯ ತೆರಿಗೆ ಕಟ್ಟೋದು, ಸರ್ಕಾರಿ ನೌಕರರು ಸೇರಿದಂತೆ ಇತರರ ಮಾನದಂಡ ಆಧರಿಸಿ ಕಾರ್ಡ್ ರದ್ದುಪಡಿಸಲಾಗಿದೆ ಅಂತ ಹೇಳಿದರು.
ನೋಡಿದಾಗ ಅದು ಸಾಧ್ಯ ಇಲ್ಲ ಅಲ್ವಾ? ಅದರಿಂದ ಅನೇಕ ಅದರಲ್ಲಿ ಅನರ್ಹತೆ ಇರುವಂತ ಕಾರ್ಡ್ಗಳನ್ನ ತೆಗೆದಾಕ್ಬೇಕು ಅಂತ ಉದ್ದೇಶದಿಂದ ಅದ್ರಲ್ಲೂ ಯಾರು ಈಗ CM ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರು ಟ್ಯಾಕ್ಸ್ ಕಟ್ತಾರೆ, ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ, ಯಾರು ಕಟ್ತಾ ಇದ್ದಾರೆ ಮತ್ತು ಯಾರು ಸರ್ಕಾರಿ ನೌಕರರಿದ್ದಾರೆ, ಈ ಕೆಲವೇ ಕೆಲವು ಮಾನದಂಡಗಳ ಮೇಲೆ ತೆಗಿಬೇಕು ಅಂತ ಹೇಳಿದ್ದಾರೆ. ಈಗ 1,000 ಕಾರ್ಡ್ ತೆಗೆದಾಗ ಅದು ಒಂದು 5-10 ತಪ್ಪಾಗಿರ್ಬೋದು, ಇಲ್ಲ ಅಂತ ಹೇಳಿಲ್ಲ. ಅದನ್ನು ನೋಡ್ಕೊಂಡು ಅದನ್ನು ಸರಿಪಡಿಸುವಂತ ವ್ಯವಸ್ಥೆ ಮಾಡಬೇಕು ಅಂತಂದು ಕೂಡ ಆಹಾರ ಸಚಿವರಿಗೆ CM ಹೇಳಿದ್ದಾರೆ. ಆಹಾರ ಸಚಿವರು ಅದನ್ನೇ ಹೇಳ್ತಾ ಇರುವಂಥದ್ದು. ಆದ್ರೆ ನೀವು ತಪ್ಪಾಗಿರೋದನ್ನ ಅದನ್ನ ಸರಿಪಡಿಸಲೇಬಾರ್ದು ಅಂತ ಹೇಳುವಂಥದ್ದು ಅದು ಯಾವ
ಇನ್ನು ಮೂಡಾ ಹಗರಣದಲ್ಲಿ ಸಿಎಂಗೆ ಇಡಿ ನೋಟಿಸ್ ವಿಚಾರವಾಗಿ ದಿನೇಶ್ ಗುಂಡೂರಾವ್ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕೇಂದ್ರ ಸರ್ಕಾರ ಇಡಿ ಸಿಬಿಐನ ದಾಳಗಳಾಗಿ ಬಳಸ್ತಾ ಇದೆ. ಇಡೀ ಬಿಜೆಪಿ ಅಂಗಸಂಸ್ಥೆಯಾಗಿದೆ.
ನೈತಿಕತೆ ಉಳಿದುಕೊಂಡಿಲ್ಲ, ಇದು ದುರ್ದೈವ ಅಂತ ಹೇಳಿದರು.
ಸೊ ಅವ್ರಿಗೆ ನಾವು ಇವತ್ತು ಯಾವುದೇ ರೀತಿ ಅದಕ್ಕೆ ನೈತಿಕತೆಯನ್ನು ಉಳ್ಕೊಂಡಿಲ್ಲ ಮತ್ತು ಅದರ ಉದ್ದೇಶಗಳೇ ಇವತ್ತು ಆ ಸಂಸ್ಥೆಯನ್ನೇ ಇವತ್ತು ದುರ್ದೈವ ಈ ದೇಶದಲ್ಲಿ ಒಂದು ಸಂಸ್ಥೆಗೆ ಅದರ ನಂಬಿಕೆಯನ್ನು ಕೂಡ ಕಳ್ಕೊಂಡಿದೆ ಮತ್ತು ಅದರ ಒಂದು ನಡವಳಿಕೆ ಅತ್ಯಂತ ಪ್ರಜಾಪ್ರಭುತ್ವದ ವಿರುದ್ಧವಾದಂತ ನಡವಳಿಕೆ. ಅದಕ್ಕೆ ಇಡಿ ಇದನ್ನೇ ಮಾಡೋದು, ಇಡಿ ಕೆಲಸನೇ ಇದು. ಇಡಿ ಅವರು ಇರೋದೇ ವಿರೋಧ ಪಕ್ಷಗಳನ್ನು ಎದುರಿಸೋದಕ್ಕೋಸ್ಕರ.
ಇದು ಮಾಡ್ಲಿಕ್ಕೆ ಯಾರು ಪ್ರತಿಭಟನೆ ಯಾವ ರೀತಿ ಮಾಡ್ತಾರೆ ಮತ್ತೆ ಅದೇ ಮುಂದೆ ಹೋರಾಟ ಯಾವ ರೀತಿ?
ಈಗ ಈಗಾಗಲೇ ಇಶ್ಯೂ ರೇಸ್ ಮಾಡಿದ್ದಾರೆ, CM race ಮಾಡಿದ್ದಾರೆ, ಎಲ್ಲರೂ ಸರ್ಕಾರ ರೇಸ್ ಮಾಡಿದ್ದಾರೆ, ನಾವು ಹೇಳ್ತಾ ಇದ್ದೀವಿ, ಕೇಂದ್ರ ಸರ್ಕಾರ
ಇನ್ನು ಆಸ್ಪತ್ರೆಯಲ್ಲಿ 20% ಶುಲ್ಕ ಹೆಚ್ಚಳ ವಿಚಾರವಾಗಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ ದಿನೇಶ್ ಗುಂಡೂರಾವ್. ಸೇವಾ ಶುಲ್ಕ ಆಸ್ಪತ್ರೆಗೆ ಹೋಗುತ್ತೆ, ಇದನ್ನ 15ರಿಂದ 20% ಹೆಚ್ಚಿಸಿದ್ದಾರೆ ಅಷ್ಟೇ, ಸಣ್ಣ ಪರಿಷ್ಕರಣೆ ಮಾಡಿದ್ದಾರೆ ಎಂದು ಹೇಳಿದರು.
ಏನು 10 ರೂಪಾಯಿ ಇದನ್ನ 15 ರೂಪಾಯಿ 20 ರೂಪಾಯಿ ಮಾಡಿರ್ತಾರೆ, 50 ರೂಪಾಯಿ ಇರೋದನ್ನ 75 ರೂಪಾಯಿ 80 ರೂಪಾಯಿ ಮಾಡಿರ್ತಾರೆ. ಇದು IRS ಸಮಿತಿ ಏನಿರ್ತದೆ, ಆಸ್ಪತ್ರೆ IRS ಸಮಿತಿಯ ತಾಲೂಕು ಆಸ್ಪತ್ರೆ ಅಧ್ಯಕ್ಷರು MLAಗಳೇ ಮತ್ತು ಜಿಲ್ಲಾ ಆಸ್ಪತ್ರೆ ಅದಕ್ಕೂ ಕೂಡ ಸ್ಥಳೀಯ ಶಾಸಕರೇ ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಸೊ ಅದು ಈ ಒಂದು ರೀತಿಯಾಗಿ ಅದನ್ನ ಸಣ್ಣ ಒಂದು ಪರಿಷ್ಕರಣೆ ಮಾಡಿದ್ದಾರೆ, ಯಾಕಂದ್ರೆ ಬಹಳ ವರ್ಷಗಳ ನಂತರ ಮಾಡಿದ್ದಾರೆ. ಆ ದುಡ್ಡು ಸರ್ಕಾರ ಕಡೆ ಏನು ಹೋಗಲ್ಲ, ಅದು ಆಸ್ಪತ್ರೆಯಲ್ಲೇ ಇರ್ತದೆ. ಆಸ್ಪತ್ರೆಯ ಅಭಿವೃದ್ಧಿಗೆ ಉಪಯೋಗಿಸ್ಕೊಳ್ಳೋದಕ್ಕೆ ಅದು ಮಾಡಿರುವಂಥದ್ದು. ಅದನ್ನ ನೀವು ಇಟ್ಕೊಂಡು ಇದೇನು ಅದಕ್ಕೂ ಗ್ಯಾರಂಟಿಗೂ ಲಿಂಕ್ ಮಾಡ್ತಾರೆ. ಈ ಸುಮ್ಮನೆ ಇವ್ರದ್ದೇನಾಗೋಗಿದೆ, ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ, ಎಲ್ಲ ಕಡೆ ಏನಾದ್ರೂ ಒಂದು ನೆಗೆಟಿವ್ ಆಗಿ ಮಾತಾಡ್ಬೇಕು. ಅದು ಇದನ್ನ ಅಂತ ಇದು ಒಳ್ಳೇದೇ, ಆಸ್ಪತ್ರೆಗೆ ಚೆನ್ನಾಗಾಗ್ಬೇಕು ಸ್ವಲ್ಪ, ಮತ್ತು ಬಡವರಿಗೆ ತೊಂದರೆ ಆಗುವಂತ ರೀತಿಯಲ್ಲಿ.